ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಶ್ರೀ ಕ್ಷೇತ್ರ ಸುತ್ತೂರು ಮಠ ಹಾಗೂ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠ ತುಮಕೂರು ಗುರುಗಳ ಕೃಪಾಶೀರ್ವಾದಗಳೊಂದಿಗೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರು ಶ್ರೀ ಸಿದ್ಧಗಂಗಾ ಮಠ ತುಮಕೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀಮಠದ ಕಾರ್ಯಕ್ರಮದ ಪ್ರಖ್ಯಾತವಾಗಿರುವಂತಹ ತಲಕಾಡು ಶ್ರೀ ಪಂಚಲಿಂಗೇಶ್ವರರ ಸನ್ನಿಧಿಯಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬೊಪ್ಪೇಗೌಡನಪುರ ಹೋಬಳಿ ಟಿ ನರಸೀಪುರ ಶಿವನಸಮುದ್ರ ಮುಖ್ಯ ರಸ್ತೆಯಲ್ಲಿ ಸರಗೂರು ಶ್ರೀ ಹೊಸಮಠ ಕ್ಷೇತ್ರವು ಸುಮಾರು 600 ವರ್ಷಗಳ ಇತಿಹಾಸ ಹೊಂದಿರುವ ಪುರಾತನ ಮಠವಾಗಿದೆ. ಶ್ರೀ ಮಲೆ ಮಹದೇಶ್ವರರು ಹನೂರು ತಾಲೂಕು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನೆಲೆಗೊಂಡ ಮೇಲೆ ಶ್ರೀ ಸ್ವಾಮಿಗೆ ಪ್ರತಿ ಮಾಹೆ ಅಮಾವಾಸ್ಯೆಯಲ್ಲೂ ಎಣ್ಣೆ ಮಜ್ಜನ ಸೇವೆಗೆ ಸರಗೂರಿನ ಶರಣರಾದಂತಹ ಶ್ರೀ ಬಂದಿದೆ. ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕಲ್ಯಾಣದಿಂದ ದಕ್ಷಿಣಕ್ಕೆ ಬಂದ ಶ್ರೀ ಮಂಟೇಸ್ವಾಮಿಗಳು, ಕಪ್ಪಡಿ ಕ್ಷೇತ್ರದ ಶ್ರೀ ರಾಜಪ್ಪಾಜಿ ಸ್ವಾಮಿಗಳು, ಶ್ರೀ ಚಿಕ್ಕಲ್ಲೂರು ಕ್ಷೇತ್ರದ ಸಿದ್ದಪ್ಪಾಜಿ ಸ್ವಾಮಿಗಳು ಬಂದು ದಕ್ಷಿಣ ಕರ್ನಾಟಕದಲ್ಲಿ ಪ್ರಖ್ಯಾತಿಯನ್ನು ಪಡೆದು ಭಕ್ತರಿಗೆ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಇಂತಹ ಮಹಾತ್ಮರಲ್ಲಿ ಒಬ್ಬರಾದ ಕೃಷ್ಣರಾಜನಗರ ತಾಲೂಕು ಶ್ರೀ ಕಪ್ಪಡಿ ಕ್ಷೇತ್ರದ ಶ್ರೀ ರಾಜಪ್ಪಾಜಿ ಸ್ವಾಮಿ ಸನ್ನಿಧಿಯಿಂದ ಪ್ರತಿ ವರ್ಷವೂ ಯುಗಾದಿ ಹಬ್ಬದ ಹಿಂದಕ್ಕೆ 3 ದಿನಗಳ ಕಾಲ ಸಾವಿರಾರು ಮಂದಿ ಭಕ್ತರು ಶ್ರೀ ಕ್ಷೇತ್ರ ಬೊಪ್ಪೇಗೌಡನಪುರಕ್ಕೆ ಬರುತ್ತಾರೆ. ಬರುವಾಗ ಚಿಕ್ಕಬಾಗಿಲು ತೋಪಿನಲ್ಲಿ ಒಂದು ದಿನ, ಅಲ್ಲಿಂದ ಮುಂದೆ ಪುರಿಗಾಲಿ ಪಾತಾಳೇಶ್ವರ ಕ್ಷೇತ್ರದ ತೋಪಿನಲ್ಲಿ ಒಂದು ದಿನ, ನಂತರ ಬಳ್ಳಗೆರೆ ತೋಪಿನಲ್ಲಿ ಒಂದು ದಿನ ವಾಸ್ತವ್ಯವಿದ್ದು ನಂತರ ಶ್ರೀ ಸರಗೂರು ಮಠಕ್ಕೆ ಭೇಟಿ ನೀಡಿ ಶ್ರೀಮಠದ ಬಸವೇಶ್ವರರ ದರ್ಶನ ಮಾಡಿ ವಿಶ್ರಾಂತಿ ಪಡೆದು ಸದರಿ ಮಠದಲ್ಲಿ ಪ್ರಸಾದ ಸ್ವೀಕಾರ ನಂತರ ಶ್ರೀ ಬೊಪ್ಪೇಗೌಡನಪುರ ಶ್ರೀ ಮಂಟೇಸ್ವಾಮಿ ಕ್ಷೇತ್ರಕ್ಕೆ ಪರುಷೆ ಬೀಡುಬಿಡುತ್ತದೆ. ಹಿಂದಿನ ಶ್ರೀ ಸ್ವಾಮಿಗಳು ತೋರಿಕೊಟ್ಟ ದಾರಿಯಲ್ಲಿ ನಡೆದು ಮಠವನ್ನ ಉನ್ನತ ಮಟ್ಟಕ್ಕೇರಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿರುವ ಕೀರ್ತಿ ಪ್ರಸ್ತುತ ಹೊಸಮಠದ ಉತ್ತರಾಧಿಕಾರಿಗಳಾಗಿರುವ ಶ್ರೀ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಸಲ್ಲುತ್ತದೆ. ಪ್ರತಿ ವರ್ಷ ಯುಗಾದಿ ಹಬ್ಬದ ಹಿಂದಿನ 3 ದಿನಗಳಿಂದ ಹಬ್ಬದ ನಂತರ 1 ತಿಂಗಳ ಕಾಲ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ದಿನದಂದು ಪಂಕ್ತಿ ಸೇವೆ ಎಂದು ಹೆಸರುವಾಸಿಯಾಗಿರುವ ಪೂಜಾ ಕಾರ್ಯಗಳಿಗೆ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಈ ಅಪಾರ ಸಂಖ್ಯೆಯ ಭಕ್ತರಿಗೆ ಶ್ರೀ ಹೊಸಮಠ ಸರಗೂರು ಇಲ್ಲಿ ಅನ್ನ ಸಂತರ್ಪಣೆ ಪ್ರಸಾದ ವಿನಿಯೋಗ ನಡೀತಾ ಇರುತ್ತೆ. ಇಂತಹ ಒಂದು ಉದಾತ್ತ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಸುದೈವವೇ ಸರಿ ಎನ್ನುವಂತಹ ಮಾತುಗಳನ್ನ ಹೇಳ್ತಾ, ಈ ಒಂದು ಧಾರ್ಮಿಕ ಸಭೆಗೆ ತಮ್ಮ ಪ್ರಾರ್ಥನೆಯ ಮೂಲಕ ಚಾಲನೆಯನ್ನ ನೀಡಿಕೊಡಬೇಕಾಗಿ ಶ್ರೀ ಪಾಲಾಕ್ಷ ಗುರೂಜಿರವರು, ಚೈತ್ರಾಂಜಲಿ ಸವಿಗಾನ ಸುದೆ, ಕಾವೇರಿಪುರ, ಬೆಂಗಳೂರು ಇವರಲ್ಲಿ ಮನವಿ ಮಾಡಿಕೊಳ್ತಾರೆ.